ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?
ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?
ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?
ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?
ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?
ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?
ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?
ತಮಿಳ್ನಾಡು ಗಾಡಿ ಬಂದ್ಬಿಟ್ಟು ಇವನು. ನೋಡಿ ಸರ್, TN ಗಾಡಿ ಸರ್ ಇದು. ಹಾಕಿ ಸರ್, ಫೈನ್ ಹಾಕಿ ಸರ್ ಅವ್ನಿಗೆ. ಹಾಕಿ ಸರ್ ಫೈನ್. ತಮಿಳ್ನಾಡು ಗಾಡಿ, ನಂಬರ್ ಪ್ಲೇಟ್ ಇಲ್ಲ, ಅವ್ನು ಹೆಂಗ್ ಸರ್ ರಾಪಿಡೋ ಮಾಡ್ತಾನ ಅವನು? ಹಾಕಿ ಸರ್, ಫೈನ್ ಹಾಕಿ ಸರ್. ಯಾರ ಬುಕಿಂಗ್ ನಿನ್ನನಾ? ಇವನ ಬುಕಿಂಗ್.
ಮಾಡ್ಕೊಳ್ಳಿ, ನಾನು ಏನಕ್ಕೆ ಮಾಡ್ತಿದ್ರಿ ಹೇಳ್ರಿ?